If you look at First Corinthians one twenty-seven,
ಮೊದಲನೇ ಕೊರಿಂಥ ಒಂದು ಇಪ್ಪತ್ತೇಳನೇ ವಾಕ್ಯ ನಾವು ನೋಡುವುದಾದರೆ,
God chose the foolish things of the world to shame the wise.
ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾನೆ.
He chose the foolish things of the world
ಈ ಲೋಕದ ಬುದ್ಧಿಹೀನರನ್ನು ಆತನು ಆರಿಸಿಕೊಳ್ಳುತ್ತಾನೆ
to shame the wise.
ಜ್ಞಾನಿಯನ್ನು ನಾಚಿಕೆ ಪಡಿಸುವುದಕ್ಕಾಗಿ.
Today we are going to say, Lord, I'm a fool before you.
ಇಂದು ನಿನ್ನ ಮುಂದೆ ನಾವು ಬುದ್ಧಿಹೀನರಾಗಿದ್ದೇವೆ ಎಂದು ನಾವು ಹೇಳಲಿದ್ದೇವೆ.
I have no wisdom, Lord.
ಕರ್ತನೇ, ನನ್ನಲ್ಲಿ ಯಾವ ಜ್ಞಾನವಿಲ್ಲ, ನಾನು ಖಾಲಿಯಾಗಿದ್ದೇನೆ,
I'm empty. I cannot survive on my own.
ನಾನು ಸ್ವಂತವಾಗಿ ನಾನು ಮುಂದೆ ಸಾಗಲು ಆಗುವುದಿಲ್ಲ.
We are going to make ourselves empty.
ನಾವು ನಮ್ಮನ್ನಾವೇ ಖಾಲಿಯಾಗಿ ಮಾಡಿಕೊಳ್ಳಲಿದ್ದೇವೆ
We are nothing before the wisdom of God.
ಮತ್ತು ದೇವರ ಜ್ಞಾನದ ಮುಂದೆ ನಾವು ಏನೂ ಅಲ್ಲ.
Because God chooses the foolish things of the world to shame the wise.
ಯಾಕೆಂದರೆ ದೇವರು ಜ್ಞಾನಿಗಳು ನಾಚಿಕೆ ಪಡಿಸುವುದಕ್ಕಾಗಿ ಬುದ್ಧಿಹೀನರನ್ನು ಆರಿಸುತ್ತಾರೆ.
Tell him, I am a fool, Lord.
ನಾನು ಬುದ್ಧಿಹೀನನು ಎಂದು ಕರ್ತನಿಗೆ ಹೇಳಿರಿ.
Give me your wisdom.
ನಿನ್ನ ಜ್ಞಾನ ನನಗೆ ಕೊಡು,
Let your wisdom operate through me,
ನನ್ನ ಮೂಲಕ ನಿನ್ನ ಜ್ಞಾನ ಕಾರ್ಯ ಮಾಡಲಿ.
and he will fill you.
ಆತನು ನಿಮ್ಮನ್ನು ತುಂಬಿಸುತ್ತಾನೆ.
James three seventeen says so.
ಯಾಕೋಬ ಮೂರು ಹದಿನೇಳರಲ್ಲಿ ಹೇಳಲ್ಪಟ್ಟಿದೆ.
But the wisdom that comes from heaven is first of all pure, then peace-loving, considerate, submissive, full of mercy and good fruit, impartial and sincere.
ಆದರೆ ಮೇಲಿನಿಂದ ಬರುವ ಜ್ಞಾನವು ಮೊದಲು ಪರಿಶುದ್ಧವಾದದ್ದು, ಆಮೇಲೆ ಸಮಾಧಾನಕರವಾದದ್ದು, ವಿನಯವುಳ್ಳದ್ದು, ಸಂತೋಷವಾಗಿ ಒಪ್ಪಿಕೊಳ್ಳುವಂಥದ್ದು, ಕರುಣೆ ಮುಂತಾದ ಒಳ್ಳೆ ಫಲಗಳಿಂದ ತುಂಬಿರುವಂಥದ್ದು ಆಗಿದೆ. ಅದರಲ್ಲಿ ಚಂಚಲವು ಕಪಟವೂ ಇಲ್ಲ.
It brings all the nature and the character of God Himself into us
ನಮ್ಮೊಳಗಡೆ ದೇವರ ಸ್ವತಃ ಎಲ್ಲ ಸ್ವಭಾವಗಳನ್ನು ತರುತ್ತದೆ
and guards us.
ಮತ್ತು ಕಾಪಾಡುತ್ತದೆ.
Yes, we also become so pure.
ಹೌದು, ನಾವು ಕೂಡ ಬಹಳ ಶುದ್ಧರಾಗಿ ಮಾರ್ಪಡುತ್ತೇವೆ.
Wisdom leads us to become pure,
ಆ ಜ್ಞಾನವು ಶುದ್ಧತೆಗೆ ನಮ್ಮನ್ನು ನಡೆಸುತ್ತದೆ.
to become peace-loving instead of violent and arrogant,
ಕೋಪವನ್ನು ಬಿಟ್ಟು ನಾವು ಬಹಳ ಸಮಾಧಾನ ಪ್ರೀತಿಸುವವರು ಆಗುತ್ತೇವೆ.
to become submissive and humble at the right time.
ಬಹಳ ವಿನಯ ಉಳ್ಳವರು ಮತ್ತು ತಗ್ಗಿಸಿಕೊಳ್ಳುವವರು ತಕ್ಕ ಸಮಯದಲ್ಲಿ ಆ ರೀತಿಯಾಗಿ ನಾವು ಮಾರ್ಪಡುತ್ತೇವೆ.
James three thirteen.
ಯಾಕೋಬ ಮೂರು ಹದಿಮೂರರಲ್ಲಿ
It says, Who is wise and understanding among you?
ನಮ್ಮಲ್ಲಿ ಜ್ಞಾನಿಯು ಬುದ್ಧಿವಂತನು ಯಾರು ಎಂದು ಕೇಳಲ್ಪಟ್ಟಿದೆ.
Let them show it by their good life,
ಅಂಥವನು ಯೋಗ್ಯವಾಗಿ ನಡೆದುಕೊಂಡು ಜ್ಞಾನದ ಲಕ್ಷಣವಾಗಿರುವ ಶಾಂತಗುಣದಿಂದ ಅದನ್ನು ತೋರಿಸಲಿ.
by deeds done in the humility that comes from wisdom.
ದೀನತೆಯಲ್ಲಿ ಮಾಡಿದ ಕಾರ್ಯಗಳು ಅಲ್ಲಿಂದ ಜ್ಞಾನವು ಹೊರಡುತ್ತದೆ.
If you say that you are a wise person,
ನೀವು ಜ್ಞಾನಿ ಎಂದು ಹೇಳಿಕೊಳ್ಳುವುದಾದರೆ,
if you say that you are full of understanding,
ನೀವು ಬಹಳ ಬುದ್ಧಿವಂತರು ಎಂದು ಹೇಳಿಕೊಳ್ಳುವುದಾದರೆ,
then let your good deeds show it.
ಮತ್ತು ನಿಮ್ಮ ಒಳ್ಳೆಯ ಕಾರ್ಯಗಳು ಅದನ್ನು ತೋರಿಸಲಿ.
The good deeds that come from wisdom.
ಆ ಜ್ಞಾನದಿಂದಲೇ ಆ ಒಳ್ಳೆಯ ಕಾರ್ಯಗಳು ಬರುತ್ತವೆ.
Only through the wisdom of God are we able to do the right thing.
ದೇವರ ಜ್ಞಾನದ ಮೂಲಕ ಮಾತ್ರವೇ ನೀವು ಸರಿಯಾದದ್ದನ್ನು ಮಾಡಬಲ್ಲಿರಿ.
You might try by yourself.
ನೀವೇ ಸ್ವತಃ ಇದನ್ನು ಪ್ರಯತ್ನಿಸಬಹುದು, ಆದರೆ ವಿಫಲಗೊಳ್ಳುವಿರಿ.
You might fail. And you might feel so guilty.
ನಿಮ್ಮಲ್ಲಿ ಅಪರಾಧ ಭಾವನೆ ಮೂಡುತ್ತದೆ.
I call myself the child of God.
ನನ್ನ ನಾನೇ ದೇವರ ಮಗುವೆಂದು ನಾನು ಹೇಳಿಕೊಳ್ಳುತ್ತೇನೆ.
I attend the church services.
ಸಭೆಯ ಆರಾಧನೆಗಳಲ್ಲಿ ಭಾಗವಹಿಸುತ್ತೇನೆ.
I seek God.
ನಾನು ದೇವರನ್ನು ಹುಡುಕುತ್ತೇನೆ.
But
ಆದರೆ
I am failing in my purity.
ಆದರೆ ನಾನು ನನ್ನ ಶುದ್ಧತೆಯಲ್ಲಿ ನಾನು ವಿಫಲನಾಗುತ್ತಿದ್ದೇನೆ.
Why am I failing in showing mercy to others?
ಬೇರೆಯವರಿಗೆ ಕರುಣೆ ತೋರಿಸುವುದರಲ್ಲಿ ನಾನು ಯಾಕೆ ವಿಫಲನಾಗುತ್ತಿದ್ದೇನೆ?
Being compassionate.
ಕರುಣೆ ಉಳ್ಳವನಾಗಿರುವುದರಲ್ಲಿ
We need not try and toil by ourselves.
ನಮ್ಮನ್ನಾವೇ ಅದನ್ನು ಮಾಡುವುದಕ್ಕಾಗಲಿ ಶ್ರಮಿಸುವುದಕ್ಕಾಗಿ ಪ್ರಯತ್ನಿಸಬಾರದು.
God grants His Spirit and activates His wisdom to lead us to do the right things at every moment.
ದೇವರು ತನ್ನ ಆತ್ಮನ ಮೂಲಕ ಆ ಜ್ಞಾನ ನಮ್ಮಲ್ಲಿ ಕಾರ್ಯ ಮಾಡುವಂತೆ ಮಾಡಿ ಸರಿಯಾದದ್ದನ್ನು ಮಾಡುವಂತೆ ನಡೆಸುತ್ತಾನೆ.
To those who ask with such a thirst, wisdom reveals the right path.
ಅಂತ ಬಾಯಾರಿಕೆಯಿಂದ ಕೇಳುವಾಗ ಅಂಥವರಿಗೆ ದೇವರ ಜ್ಞಾನ ಪ್ರಕಟ ಮಾಡುತ್ತದೆ.
God Himself protects your path
ಸ್ವತಃ ದೇವರೇ ನಿಮ್ಮ ಮಾರ್ಗ ಕಾಪಾಡುತ್ತಾನೆ.
so that your foot does not slip.
ಅದರಿಂದ ನಿಮ್ಮ ಪಾದ ಜಾರದಂತೆ ಮಾಡುತ್ತಾನೆ.
And Proverbs two, twelve to fifteen says,
ಜ್ಞಾನೋಕ್ತಿಗಳು ಎರಡು ಹನ್ನೆರಡರಿಂದ ಹದಿನೈದರವರೆಗೆ ಹೇಳುತ್ತದೆ,
Wisdom will save you from the ways of wicked men, from men whose words are perverse, who have left the straight paths to walk in dark ways, who delight in doing wrong and rejoice in the perverseness of evil, whose paths are crooked and who are devious in their ways.
ಇದರಿಂದ ನೀನು ದುರ್ಮಾರ್ಗದಿಂದಲೂ ಕೆಟ್ಟ ಮಾತನಾಡುವವರಿಂದಲೂ ತಪ್ಪಿಸಿಕೊಳ್ಳುವಿ. ಅವರಾದರೂ ಕತ್ತಲ ಹಾದಿಗಳನ್ನು ಹಿಡಿಯಬೇಕೆಂದು ಧರ್ಮ ಮಾರ್ಗಗಳನ್ನು ತೊರೆದು ಬಿಡುವರು. ಅವರು ಕೆಟ್ಟದನ್ನು ಮಾಡುವುದರಲ್ಲಿ ಸಂತೋಷಿಸಿ ಕೆಟ್ಟವರ ದುಷ್ಟತನಕ್ಕೆ ಒಲಿಯುವರು. ಅವರ ಮಾರ್ಗಗಳು ವಕ್ರವಾಗಿವೆ, ಅವರ ನಡತೆಗಳು ದುರ್ನಡತೆಗಳೇ ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
These are the ways of men.
ಇವು ಮನುಷ್ಯರ ಕೃತ್ಯಗಳಾಗಿವೆ.
Crooked ways, devious ways to destroy others
ವಕ್ರ ಮಾರ್ಗಗಳು, ದುರ್ನಡತೆಗಳು, ಬೇರೆಯವರನ್ನು ನಾಶ ಮಾಡುವುದಕ್ಕಾಗಿಯೇ
or to follow crooked paths to success.
ಅಥವಾ ಯಶಸ್ವಿಗಾಗಿ ವಕ್ರ ಮಾರ್ಗ ಹಿಡಿಯುವಂಥದ್ದು.
To, they have no problem in doing wrong,
ತಪ್ಪು ಮಾಡುವುದರಲ್ಲಿ ಅವರಿಗೆ ಯಾವ ಸಮಸ್ಯೆ ಇಲ್ಲ.
no problem in lying.
ಸುಳ್ಳು ಹೇಳುವುದರಲ್ಲಿ ಅವರಿಗೆ ಏನು ಸಮಸ್ಯೆ ಇಲ್ಲ.
These are the ways of the devil.
ಇವು ಸೈತಾನನ ಮಾರ್ಗಗಳಾಗಿವೆ.
He is the father of lies.
ಯಾಕೆಂದರೆ ಅವನು ಸುಳ್ಳಿಗೆ ತಂದೆಯಾಗಿದ್ದಾನೆ.
He comes to steal, to kill, to destroy.
ಕೊಲೆ ಮಾಡುವುದಕ್ಕೆ, ಹಾಳು ಮಾಡುವುದಕ್ಕೆ, ಕದ್ದುಕೊಳ್ಳುವುದಕ್ಕೆ ಅವನು ಬರ್ತಾನೆ.
Our Temptations of receiving earthly things lead us into doing all the, following all these things and going in the wrong path.
ಭೌತಿಕವಾಗಿ ವಿಷಯಗಳು ಹೊಂದಿಕೊಳ್ಳಬೇಕೆಂಬ ಬಯಕೆ ಮೂಲಕ ನಾವು ಈ ಎಲ್ಲ ತಪ್ಪಾದ ಮಾರ್ಗಗಳಲ್ಲಿ ಹೋಗುತ್ತೇವೆ.
But look at Jacob.
ಆದರೆ ಯಾಕೋಬನನ್ನು ನೋಡಿರಿ.
Jacob was living comfortably in his house.
ಯಾಕೋಬನು ತನ್ನ ಕುಟುಂಬದಲ್ಲಿ ಸಮಾಧಾನವಾಗಿ ಜೀವಿಸುತ್ತಿದ್ದನು.
But one moment he was thrown in the streets.
ಒಂದೇ ಕ್ಷಣದಲ್ಲಿ ಅವನು ಬೀದಿಗೆ ತಳ್ಳಲ್ಪಟ್ಟನು.
He had to run away from his house, having nothing in his hand.
ತನ್ನ ಮನೆಯಿಂದ ಓಡಿ ಹೋಗಬೇಕಾಯಿತು. ಅವನ ಕೈಯಲ್ಲಿ ಏನೂ ಇರಲಿಲ್ಲ.
He was a beloved of his mother,
ತನ್ನ ತಾಯಿಯ ಪ್ರಿಯ ಮಗನಾಗಿದ್ದನು.
living in all the comforts.
ಎಲ್ಲ ಆರಾಮದಾಯಕದಲ್ಲಿ ಜೀವಿಸುತ್ತಿದ್ದನು.
But suddenly he had nothing.
ತಕ್ಷಣವಾಗಿ ಅವನಲ್ಲಿ ಏನೂ ಇಲ್ಲ.
Jacob became so lonely and afraid.
ಯಾಕೋಬನು ಬಹಳ ಏಕಾಂಗಿಯಾದನು, ಭಯಪಟ್ಟನು.
And at that moment in the wilderness,
ಮತ್ತು ಆ ಸಮಯದಲ್ಲಿ ಮರುಭೂಮಿಯಲ್ಲಿ
he, God met him.
ದೇವರು ಅವನನ್ನು ಸಂಧಿಸಿದರು.
And he asked the Lord, I want you to lead my life, Lord.
ಮತ್ತು ಅವನು ಕರ್ತನಿಗೆ ಕೇಳಿದನು, ಕರ್ತನೇ, ನನ್ನ ಜೀವಿತಕ್ಕೆ ನೀನೇ ನಡೆಸೆಂದು ಕೇಳಿಕೊಳ್ಳುತ್ತೇನೆ.
I have no other hope.
ನನಗೆ ಬೇರೆ ಯಾವ ನಂಬಿಕೆ ಇಲ್ಲ.
All my plans have crashed.
ನನ್ನ ಎಲ್ಲ ಯೋಜನೆಗಳು ಮುರಿದು ಹೋಗಿವೆ.
I give my ways to you.
ನನ್ನ ಮಾರ್ಗಗಳನ್ನು ನಿನಗೆ ಒಪ್ಪಿಸಿಕೊಡುತ್ತೇನೆ.
Relied completely on the Lord.
ಕರ್ತನ ಮೇಲೆ ಪೂರ್ಣವಾಗಿ ಆತುಕೊಳ್ಳಿರಿ.
You might be on the streets today.
ಇಂದು ನೀವು ಬೀದಿಯಲ್ಲಿರಬಹುದು.
People might threaten to take everything away from you.
ಜನರು ನಿಮ್ಮಿಂದ ಎಲ್ಲವನ್ನು ತೆಗೆದುಕೊಳ್ಳುವುದಕ್ಕೆ ಬೆದರಿಕೆ ಹಾಕಬಹುದು.
Don't worry.
ಚಿಂತೆ ಮಾಡಬೇಡಿರಿ.
We shall lack nothing
ನಮಗೆ ಯಾವ ಕೊರತೆಗಳು ಇರುವುದಿಲ್ಲ.
when our ways are in the hands of God.
ನಮ್ಮ ಮಾರ್ಗಗಳು ದೇವರ ಹಸ್ತದಲ್ಲಿರುವಾಗ.
God blessed Jacob that day
ಆ ದಿನ ಕರ್ತನು ಯಾಕೋಬನನ್ನು ಆಶೀರ್ವದಿಸಿದರು.
with a mighty blessing to make him fruitful and multiply.
ಫಲವುಳ್ಳ ಆಶೀರ್ವಾದದೊಂದಿಗೆ ಅವನು ಫಲಿಸುವಂತೆ ಮಾಡಿ ವೃದ್ಧಿ ಮಾಡಿದನು.
And God led Jacob first to find a wonderful wife.
ಮೊದಲನೇದಾಗಿ ಅದ್ಭುತ ಪತ್ನಿ ಅವನು ಹುಡುಕಿಕೊಳ್ಳುವಂತೆ ಮಾಡಿದನು.
Added wife and then blessed their marriage and added children after children.
ಮೊದಲನೇದಾಗಿ ಮದುವೆ ಮಾಡಿ ಅದಾದ ನಂತರ ಮಕ್ಕಳ ನಂತರ ಮಕ್ಕಳು ಹೊಂದಿಕೊಳ್ಳುವಂತೆ ಮಾಡಿದನು.
Made him increase in the family.
ಕುಟುಂಬದಲ್ಲಿ ಹೆಚ್ಚಿಸುವಂತೆ ಮಾಡಿದನು.
That's the first desire of God,
ಅದುವೇ ಮೊದಲನೆಯ ದೇವರ ಬಯಕೆಯಾಗಿದೆ.
for you to be made as a family,
ನೀವು ಕುಟುಂಬವಾಗಿ ಮಾಡಲ್ಪಡಬೇಕು.
because He loves to live in the family.
ಯಾಕೆಂದರೆ ಆತನು ಕುಟುಂಬದಲ್ಲಿ ಜೀವಿಸಲು ಬಯಸುತ್ತಾನೆ.
And Jacob increased.
ಮತ್ತು ಯಾಕೋಬನು ಹೆಚ್ಚಿದನು.
Then God blessed his work,
ದೇವರು ಅವನ ಕೆಲಸವನ್ನು ಆಶೀರ್ವದಿಸಿದರು.
multiplied his income,
ಆತನ ಆದಾಯವನ್ನು ದ್ವಿಗುಣ ಮಾಡಿದರು.
then added so much wealth and possessions to him.
ಆತನಿಗೆ ಬಹಳ ಸ್ವತ್ತು ಮತ್ತು ಸಂಪತ್ತನ್ನು ಕೊಟ್ಟರು.
So much cattle and camels and so many, so many possessions.
ಬಹಳ ದನಗಳು, ಒಂಟೆಗಳು, ಬಹಳ ಸ್ವತ್ತು.
And Jacob left his uncle's home.
ಯಾಕೋಬನು ತನ್ನ ಮಾವನ ಮನೆಯನ್ನು ಬಿಟ್ಟು ಹೋದನು.
When he left, he was no longer the same as before.
ಅವನು ಬಿಟ್ಟು ಹೋದಾಗ ಅವನು ಹಿಂದಿನಂತೆ ಇರಲಿಲ್ಲ.
He came as one man.
ಆತನು ಒಬ್ಬಂಟಿಗನಾಗಿ ಬಂದನು.
God multiplied him with all the possessions and with an increase in family.
ದೇವರು ಎಲ್ಲ ಸಂಪತ್ತಿನಿಂದ ಮತ್ತು ಕುಟುಂಬದಲ್ಲಿ ಹೆಚ್ಚಿಸುವಿಕೆ ಮೂಲಕ ಹೆಚ್ಚು ಮಾಡಿದನು.
And finally, his God brought his brother also to meet him.
ಕೊನೆಯದಾಗಿ ಅವನ ಸಹೋದರನನ್ನು ಕೂಡ ಭೇಟಿ ಮಾಡುವುದಕ್ಕಾಗಿ ತಂದನು.
The brother who he had enmity with.
ಆ ಸಹೋದರ ಅವನೊಂದಿಗೆ ಶತ್ರುತ್ವ ಹೊಂದಿದನು.
But when his brother came, he hugged Jacob and kissed him.
ಮತ್ತು ಸಹೋದರನು ಬಂದಾಗ ಯಾಕೋಬನನ್ನು ಅಪ್ಪಿಕೊಂಡನು.
God healed the relationship with the brother also.
ಆ ಸಹೋದರನ ಜೊತೆಗಿರುವ ಸಂಬಂಧದಲ್ಲಿ ಕೂಡ ದೇವರು ಸ್ವಸ್ಥ ಮಾಡಿದನು.
Brought forgiveness, unity, great peace in Jacob's life.
ಕ್ಷಮಿಸುವಿಕೆ ಹೊಂದಿದನು, ಏಕತೆ. ಯಾಕೋಬನ ಜೀವಿತದಲ್ಲಿ ದೊಡ್ಡ ಸಮಾಧಾನ ಬಂದಿತು.
He will do the same for us.
ನಮಗೋಸ್ಕರ ಕೂಡ ಅದೇ ಮಾಡುವನು.
As through wisdom, he directs us only into the right path he has for us.
ಜ್ಞಾನದ ಮೂಲಕ ನಮಗೋಸ್ಕರ ಇಟ್ಟಿರುವ ಸರಿಯಾದ ಮಾರ್ಗದಲ್ಲಿ ನಡೆಸುವನು.
Are you saying you are deserted? You have nothing in your hand?
ನಿಮ್ಮ ಕೈಯಲ್ಲಿ ಏನೂ ಇಲ್ಲ ಎಂದು ಅಂದುಕೊಳ್ಳುತ್ತಿದ್ದೀರಾ?
It is good because God will start operating in that path.
ನೀವು ಹೊಂದುವಿರಿ. ಯಾಕೆಂದರೆ ಆ ಮಾರ್ಗದಲ್ಲಿ ಕಾರ್ಯ ಮಾಡುವುದಕ್ಕೆ ದೇವರು ಪ್ರಾರಂಭಿಸುವರು.
It will no longer be us,
ಇನ್ನು ಮುಂದೆ ನಾವಲ್ಲ,
but God adding every good thing that we need.
ನಮಗೆ ಬೇಕಾದ ಒಳ್ಳೆಯವುಗಳನ್ನು ದೇವರೇ ಕೂಡಿಸುತ್ತಾರೆ.
Thank you, Jesus.
ಯೇಸುವೆ ವಂದನೆ.
So we are here to give our path to Him,
ನಾವು ನಮ್ಮ ಮಾರ್ಗ ಆತನಿಗೆ ಕೊಡಲು ಇಲ್ಲಿದ್ದೇವೆ, ಸುಂದರವಾಗಿ ನಮ್ಮನ್ನು ನಡೆಸುವುದಕ್ಕಾಗಿ.
to lead us beautifully. Finally, He gives us wisdom that outshines the world,
ಕೊನೆಯದಾಗಿ ಲೋಕಕ್ಕಿಂತ ಹೆಚ್ಚಿನ ಜ್ಞಾನವನ್ನು ಆತನು ಅನುಗ್ರಹ ಮಾಡುತ್ತಾನೆ.
that shames the wise.
ಅದು ಜ್ಞಾನಿಗಳನ್ನು ನಾಚಿಕೆ ಪಡಿಸುತ್ತದೆ.
Luke two forty-six and forty-seven says,
ಲೂಕ ಎರಡು ನಲವತ್ತಾರು ನಲವತ್ತೇಳರಲ್ಲಿ ಹೇಳಲ್ಪಟ್ಟಿದೆ.
After three days, they found Jesus in the temple courts, sitting among the teachers, listening to them and asking them questions. Everyone who heard him was amazed at his understanding and his answers.
ಮೂರು ದಿನದ ಮೇಲೆ ಆತನನ್ನು ದೇವಾಲಯದಲ್ಲಿ ಕಂಡರು. ಆತನು ಬೋಧಕರ ನಡುವೆ ಕುಳಿತುಕೊಂಡು ಅವರ ಉಪದೇಶವನ್ನು ಕೇಳುತ್ತಾ ಪ್ರಶ್ನೆ ಮಾಡುತ್ತಾ ಇದ್ದನು. ಆತನು ಆಡಿದ ಮಾತುಗಳನ್ನು ಕೇಳಿದವರೆಲ್ಲರೂ ಆತನ ಬುದ್ಧಿಗೂ ಉತ್ತರಗಳಿಗೂ ಆಶ್ಚರ್ಯಪಟ್ಟರು.
Jesus, in a young age, displayed so much wisdom and understanding that made the people be so amazed.
ಯೇಸು ಚಿಕ್ಕವನಾಗಿದ್ದಾಗಲೇ ಬಹಳ ದೊಡ್ಡ ಮಟ್ಟದ ಜ್ಞಾನ ಮತ್ತು ತಿಳುವಳಿಕೆಯನ್ನು ತೋರಿಸುತ್ತಿದ್ದನು. ಅದನ್ನು ನೋಡಿ ಜನರು ಆಶ್ಚರ್ಯಪಡುತ್ತಿದ್ದರು.
Amazed at how he could grasp and understand everything that they were teaching,
ಅವರು ಬೋಧಿಸುವಂತಹ ಎಲ್ಲ ವಿಷಯಗಳನ್ನು ಹೇಗೆ ಗ್ರಹಿಸಿಕೊಳ್ಳುತ್ತಿದ್ದಾನೆ ಎಂದು ಆಶ್ಚರ್ಯಪಟ್ಟರು.
and asked such brilliant questions to them.
ಅಂಥ ಬುದ್ಧಿವಂತ ಪ್ರಶ್ನೆಗಳನ್ನು ಕೇಳುವಂಥದ್ದು.
These were not ordinary men.
ಅವರು ಸಾಧಾರಣ ವ್ಯಕ್ತಿಗಳಾಗಿರಲಿಲ್ಲ.
They were experts in the subject of the law.
ಅವರು ಧರ್ಮಶಾಸ್ತ್ರದ ವಿಷಯದಲ್ಲಿ ಅವರು ಪಂಡಿತರಾಗಿದ್ದರು.
The servants of God who were experts in it.
ಅದರಲ್ಲಿ ಬಹಳ ಪಾಂಡಿತ್ಯ ಹೊಂದಿದಂತಹ ದೇವರ ಸೇವಕರಾಗಿದ್ದರು.
And Jesus was able to talk to them
ಯೇಸು ಅವರೊಂದಿಗೆ ಮಾತನಾಡುವುದಕ್ಕೆ ಸಾಧ್ಯವಾಯಿತು ಆ ವಿಷಯದ ಕುರಿತು.
on the subject. And they were amazed at his answers.
ಆತನ ಉತ್ತರ ನೋಡಿ ಅವರು ಆಶ್ಚರ್ಯಪಟ್ಟರು.
Such is the understanding God will give us.
ಅಂತ ತಿಳುವಳಿಕೆ ದೇವರು ನಮಗೆ ಕೊಡುವರು.
Are you saying I am not able to keep up with my colleagues in my company?
ನನ್ನ ಕಂಪನಿಯಲ್ಲಿರುವ ಸಹ ಉದ್ಯೋಗಿಗಳೊಂದಿಗೆ ಇರಲು ಆಗುತ್ತಿಲ್ಲ ಎಂದು ಅಂದುಕೊಳ್ಳುತ್ತಿದ್ದೀರಾ?
I am not able to keep up in my class. I am not able to understand what they are teaching.
ನನ್ನ ತರಗತಿಯಲ್ಲಿ ಇರಲು ಆಗುತ್ತಿಲ್ಲ, ಅವರು ಏನು ಬೋಧಿಸುತ್ತಿದ್ದಾರೋ ನನಗೆ ಅರ್ಥವಾಗುತ್ತಿಲ್ಲ.
I am not able to understand what they are leading me with.
ಇದುವರೆಗೂ ನನಗೆ ಎಲ್ಲಿ ನಡೆಸುತ್ತಿದ್ದಾರೆ ನನಗೆ ಅರ್ಥವಾಗುತ್ತಿಲ್ಲ.
God will give you a supreme understanding to grasp everything with His wisdom.
ದೇವರು ಎಲ್ಲವನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ದೊಡ್ಡ ಮಟ್ಟದ ತಿಳುವಳಿಕೆ ಅನುಗ್ರಹ ಮಾಡುವರು.
The Bible says Daniel had ten times the wisdom of all the wise officials.
ಸತ್ಯವೇದವು ಹೇಳುತ್ತದೆ, ದಾನಿಯೇಲನು ಎಲ್ಲರಿಗಿಂತಲೂ ಹತ್ತು ಪಟ್ಟು ಜ್ಞಾನ ಹೊಂದಿದನು.
They were experienced wise men in the court of the king.
ರಾಜನ ಅರಮನೆಯಲ್ಲಿ ಅವರು ಅನುಭವ ಹೊಂದಿದ ಜ್ಞಾನಿಗಳು.
But Daniel's wisdom amazed them.
ಆದರೆ ದಾನಿಯೇಲನ ಜ್ಞಾನ ಅವರನ್ನು ಆಶ್ಚರ್ಯಪಡಿಸಿತು.
He had the excellent Spirit of God
ದೇವರ ಜ್ಞಾನವುಳ್ಳ ಆತ್ಮನವನು ಹೊಂದಿದನು.
that brought wisdom into him.
ಅದು ಅವನಲ್ಲಿ ಜ್ಞಾನವನ್ನು ತಂದಿತ್ತು.
Can God not do that for us?
ನಮಗೋಸ್ಕರ ದೇವರು ಮಾಡಬಲ್ಲನು.
Even when I'm sitting in the offices
ನಾನು ಕಚೇರಿಗಳಲ್ಲಿ ಕೂತುಕೊಳ್ಳುವಾಗಲೂ
and there are so many experienced people around me,
ನನ್ನ ಸುತ್ತಲೂ ಬಹಳ ಅನುಭವ ಹೊಂದಿದಂಥ ವ್ಯಕ್ತಿಗಳಿರುವರು.
and I am just a young boy, I ask the Lord, what can I tell anybody, Lord?
ನಾನು ಯೌವನ ಹುಡುಗನು. ನಾನು ಕರ್ತನಿಗೆ ಕೇಳುತ್ತೇನೆ, ನಾನು ಯಾರಿಗಾದರೂ ಏನು ಹೇಳಬಹುದು ಕರ್ತನೆ?
How can I make decisions?
ಹೇಗೆ ನಾನು ತೀರ್ಮಾನಗಳನ್ನು ಮಾಡಬಹುದು?
How can I lead?
ಹೇಗೆ ನಾನು ನಡೆಸಬಹುದು?
What can I contribute?
ನಾನು ಏನು ಕೊಡಬಹುದು?
Before any meeting, any discussion,
ಯಾವುದೇ ಚರ್ಚೆಗಿಂತ ಮುಂಚೆ
I ask the Lord, you have to give me your wisdom.
ನಾನು ಕರ್ತನಿಗೆ ಕೇಳ್ತೇನೆ, ಕರ್ತನೆ ನೀನೇ ನನಗೆ ಜ್ಞಾನ ಕೊಡಬೇಕು.
Without that, I will be a fool and I will contribute nothing to you, Lord.
ಅದು ಇಲ್ಲದೆ ನಾನು ಬುದ್ಧಿಹೀನನು ಮತ್ತು ನಾನು ಏನು ಕೊಡಲು ಸಾಧ್ಯವಿಲ್ಲ.
And amazingly, God opens my mind to understand the situation
ಆಶ್ಚರ್ಯಕರವಾಗಿ ಆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂತೆ ನನ್ನ ತಿಳುವಳಿಕೆಯನ್ನು ತೆರೆಯುತ್ತಾರೆ.
and to make decisions that even I am amazed about.
ನಾನು ಕೂಡ ಆಶ್ಚರ್ಯ ಪಡುವಂಥ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತೇನೆ.
I know that it is not my own,
ನನಗೆ ಗೊತ್ತು ಅದು ನನ್ನ ಸ್ವಂತದಲ್ಲ, ದೇವರ ಜ್ಞಾನ.
but the wisdom of God. There is a difference when you operate in His wisdom.
ಅಲ್ಲಿ ವ್ಯತ್ಯಾಸವಿದೆ. ಆತನ ಜ್ಞಾನದಲ್ಲಿ ಕಾರ್ಯ ಮಾಡುವಾಗ
It puts the wise men to shame.
ಅದು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದು.
He will do the same for you as you ask with thirst.
ಮೊದಲನೇದಾಗಿ ನೀವು ಕೂಡ ಕೇಳುವಾಗ ನಿಮಗೋಸ್ಕರ ಅದುವೇ ಆತನು ಮಾಡುವನು.
So today we are going to ask the Lord,
ಇಂದು ನಾವು ಕರ್ತನಿಗೆ ಕೇಳಲಿದ್ದೇವೆ,
Master, give me your wisdom.
ಯಜಮಾನನೇ ನಿನ್ನ ಜ್ಞಾನ ನನಗೆ ಕೊಡು.
I am nothing.
ನಾನು ಏನೂ ಅಲ್ಲ ಕರ್ತನೇ, ನಾನು ಏನೂ ಅಲ್ಲ.
I am nothing, Lord.